ನಿತ್ಯಾನಂದರು ಮಾಡಿದ ಚಮತ್ಕಾರಗಳಲ್ಲಿ ಒಂದು ಪ್ರಮುಖವಾದ ಚಮತ್ಕಾರಿಕ ಘಟನೆ ಎಂದರೆ ಅದು ಅವರು ಒಂದೇ ಸಮಯದಲ್ಲಿ ಎರಡು ಕಡೆ ಕಾಣಿಸಿಕೊಂಡಿದ್ದು. ಈ ಘಟನೆಗೆ ಒಬ್ಬ ಪೊಲೀಸ್ ಅಧಿಕಾರಿಯೇ ಸಾಕ್ಷಿಯಾಗಿದ್ದ. ಒಮ್ಮೆ ಈ ಪೊಲೀಸ್ ಅಧಿಕಾರಿ ನಿತ್ಯಾನಂದರ ರಹಸ್ಯಮಯಿ ಜೀವನ ಹಾಗೂ ಅವರು ಮಾಡುತ್ತಿದ್ದ ವಿಸ್ಮಯಕಾರಿ ಕಾರ್ಯಗಳ ಬಗ್ಗೆ ಕೇಳಿ ಅವರ ಮೇಲೆ ಅನುಮಾನಗೊಂಡು ಅವರನ್ನ ಬಂಧಿಸಿದ್ದ. ಹೀಗೆ ನಿತ್ಯಾನಂದರನ್ನ ಬಂಧಿಸಿದ್ದ ಈ ಅಧಿಕಾರಿ ಅವರನ್ನ ಠಾಣೆಯ ಬಂದಿಖಾನೆಯಲ್ಲಿ ಇಟ್ಟಿದ್ದ. ಈ ಸಂದರ್ಭದಲ್ಲಿ ಆ ದಿನ ಠಾಣೆಯಲ್ಲಿ ಕುಳಿತಿದ್ದ ಈ ಪೊಲೀಸ್ ಅಧಿಕಾರಿಗೆ ಠಾಣೆಯ ಎದುರಿನ ರಸ್ತೆಯಲ್ಲಿ ನಿತ್ಯಾನಂದರು ನಿಂತಿರುವುದು ಕಾಣಿಸತೊಡಗಿತು. ಆಗ ಅವರನ್ನ ನೋಡಿದ ಅಧಿಕಾರಿ ತಾನು ಬಂಧಿಸಿಟ್ಟ ಈ ವ್ಯಕ್ತಿ ಇಲ್ಲಿಗೆ ಹೇಗೆ ಬಂದ ಎಂದು ಯೋಚಿಸುತ್ತಾ ಬಂದಿಖಾನೆಯನ್ನು ನೋಡಲು ಬಂದ. ಆಗ ಅಲ್ಲಿ ನಿತ್ಯಾನಂದರು ಇದ್ದುದನ್ನ ಕಂಡು ಅಧಿಕಾರಿ ಕಕ್ಕಾಬಿಕ್ಕಿಯಾದ. ಆತ ಮತ್ತೆ ಬಂದು ರಸ್ತೆಯನ್ನು ನೋಡಿದರೆ ಅಲ್ಲಿ ಮತ್ತೆ ನಿತ್ಯಾನಂದರು ನಿಂತಿರುವುದು ಕಂಡು ಬಂತು. ಇದನ್ನ ಕಂಡ ಅಧಿಕಾರಿಗೆ ಏನೊಂದು ಅರ್ಥವಾಗದೆ ಜನರು ನಿತ್ಯಾನಂದರ ದೈವಶಕ್ತಿಯ ಬಗ್ಗೆ ಆಡುತ್ತಿದ್ದ ಮಾತುಗಳು ಸುಳ್ಳಲ್ಲ ಎನ್ನುವುದು ಅರ್ಥವಾಯಿತು. ಆನಂತರ ಆ ಅಧಿಕಾರಿ ನಿತ್ಯಾನಂದರನ್ನ ಗೌರವಪೂರ್ವಕವಾಗಿ ಬಂಧನದಿಂದ ಬಿಡುಗಡೆ ಮಾಡಿದ.